ಹಾಯ್, ಹಲೋ, ನಮಸ್ಕಾರ. life book kannada YouTube ಚಾನಲ್ಗೆ ಸ್ವಾಗತ. ಬನ್ನಿ ವೀಕ್ಷಕರೇ, ನಾನು ಇವತ್ತಿನ ದಿವಸ ಸಾಯಿ ನರ್ಸರಿಯಲ್ಲಿದ್ದೀನಿ. ಈ ನರ್ಸರಿ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತೆಗೆದುಕೊಳ್ಳೋಣ. ಆ, ನರ್ಸರಿಯಲ್ಲಿ ನಾನಾ ಥರದ ಹೂವಿನ ಗಿಡಗಳಾಗಿರ್ಬೋದು, ಹಣ್ಣಿನ ಗಿಡಗಳಾಗಿರ್ಬೋದು, ಎಲ್ಲ ರೀತಿಯ ಹಣ್ಣಿನ ಗಿಡಗಳು ಸಿಗ್ತಾವ. ನೋಡೋಣ ಬರ್ರಿ, ಇಲ್ಲಿ ಏನೇನು ಯಾವ್ಯಾವ ರೀತಿಯ ಆ, ಸಸಿಗಳು ಸಿಗ್ತವೆ, ಉದ್ಯಾನವನ ಮಾಡಲಿಕ್ಕೆ ಎಲ್ಲಾ ರೀತಿಯ ಸಸ್ಯಗಳು ಸಿಗ್ತಾವ ಅಂತ ಹೇಳ್ಯಾರ. ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಿಮಗೂ ಕೂಡ ಈ ಮಾಹಿತಿ ಇಷ್ಟ ಆಗ್ಬೋದು. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ ಬನ್ನಿ. ನಮಸ್ಕಾರಮ್ಮ.
ನಮಸ್ಕಾರ ಅಣ್ಣ.
ಹಾ, ಆರಾಮಿದ್ದೀರಿ?
ಆರಾಮದ್ದೀವಿ ಅಣ್ಣ, ನೀವು ಅಣ್ಣ?
ನಾವು ಆರಾಮಿದ್ದೀವವ್ವ. ಈಗ ಮತ್ತೆ ಇರ್ಕಲ್ಗಡದಾಗ ನೀವು ಆ, ಇದು ನರ್ಸರಿ ಮಾಡಿರಂತ, ಇಲ್ಲಿ ಏನಂತ ಹೆಸರು ಮಾಡಿರುವ?
ಹ್ಞೂ ಅಣ್ಣ. ಇನ್ನು ಇದಕ್ಕೆ ಹೆಸರು ಇಟ್ಟಿಲ್ಲ ಅಣ್ಣ.
ಹೆಸರೇ ಇಟ್ಟಿಲ್ಲ.
ಎದಕ್ಕೆ ಇಟ್ಟಿಲ್ಲ ಅಂದ್ರ ಗವಿಸಿದ್ದಜ್ಜರ್ನ ಕರೆಸಿ ಅವ್ರ ಕಡೆಯಿಂದನೇ ಹೆಸರು ಇಡ್ಸ್ಬೇಕಂತ ಒಂದು ಇದೈತೆ, ಹಂಗಾಗಿ ಹೆಸರು ಇಡ್ಸಿಲ್ಲ.
ಹ್ಮ್ ಅವ್ರ ಕಡೆಯಿಂದ ಉದ್ಘಾಟನೆ ಮಾಡ್ಬೇಕನ್ನೋದು.
ಹ್ಮ್ ಉದ್ಘಾಟನೆ ಮಾಡ್ಬೇಕನ್ನೋ ಪ್ಲಾನ್ ಐತಿ. ಮೇನ್ ನರ್ಸರಿ ಇರೋದು ದೊಡ್ಡಾಗಣ, ಆ ಕುಷ್ಟಗಿ ತಾಲೂಕು ದೊಡ್ಡಾಗ ಐತಲ್ಲ, ಅಲ್ಲಿ ಸಾಯಿ ಕೃಷಿ ನರ್ಸರಿ ಅನ್ನೋದು ನಮ್ಮ ಮೇನ್ ನರ್ಸರಿ ಐತೆ.
ಹ್ಮ್. ಹ್ಮ್.
ಅಲ್ಲಿ ಗಿಡನ ರೆಡಿ ಮಾಡ್ತಾರ ಕೆಲವೊಂದಿಷ್ಟು.
ಹ್ಮ್ ಹ್ಮ್.
ಸಿಗದೆ ಇರೋ ಗಿಡನ ಏನ್ ಮಾಡ್ತೀವಿ, ಬೇರೆ ಕಡೆಯಿಂದ ತರಿಸಿ ಇಲ್ಲಿ ಮಾರ್ತೀವಿ.
ಮಾಡ್ತೀರಿ.
ಹ್ಮ್ ಎಲ್ಲಾ ತರದ ಗಿಡನು ನಮ್ ನರ್ಸರಿ ಸಿಗ್ತಾವ.
ಓಕೆ. ಹ್ಮ್ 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 ಈಗ ನಿಮ್ ಪರಿಚಯ ಮಾಡ್ಕೊಡ್ರಿ, ಇಲ್ಲಿ ಏನ್ ಮಾಡ್ತೀರಿ ಏನು ಎಂತ ಅಂತ.
ನನ್ನ ಹೆಸರು ಭಾಗ್ಯ, ನಮ್ಮ ಯಜಮಾನ್ರ ಹೆಸರು ಶರಣಪ್ಪ, ಅಡ್ಡ ಹೆಸರು ಕುಮಾರ.
ಹ್ಮ್. ಹ್ಮ್. ಹ್ಮ್.
ನಾವಿಲ್ಲಿ ಇಲ್ಕಲ್ಗಡದಾಗ ವಾಸ ಆಗಿವಿ.
ಹ್ಮ್ ಹ್ಮ್ ಹ್ಮ್
ಜಸ್ಟ್ ಇವಾಗ ನೇಟಿವ್ ಪ್ಲೇಸ್ ಇಲ್ಕಲ್ಗಡದಾಗ ಅದೀವಿ.
ಹ್ಮ್.
ಇಲ್ಲಿ ನರ್ಸರಿನ ಸ್ಟಾರ್ಟ್ ಮಾಡೀವಿ ಇವಾಗ, ಜಸ್ಟ್ ಒನ್ ಮಂತ್ ಆಯ್ತಣ್ಣ ಇವಾಗ ಜಸ್ಟ್ ಚಾಲು ಮಾಡಿ.
ಹ್ಮ್. ಈಗ ಸ್ಟಾರ್ಟ್ ಮಾಡಿರಿ.
ಹ್ಮ್
ಹಂಗಾದ್ರೆ ನಿಮ್ಮ ನರ್ಸರಿ ಒಳಗೆ ಈಗ ಸದ್ಯಕ್ಕೆ ಹೆಸರಂತೂ ಇಟ್ಟಿಲ್ಲ ಅಂದ್ರೆ ಒಂದ್ ಪರವಾಗಿಲ್ಲ, ಇದು ಇರ್ಕಲ್ಗಡದಲ್ಲಿ ಬರುತ್ತೆ.
ಇಟ್ಟಿಲ್ಲ. ಹಾ, ಇರ್ಕಲ್ಗಡಣ, ಕೊಪ್ಪಳ ಡಿಸ್ಟಿಕ್.
ಓಕೆ. ಪ್ರಿಯ ವೀಕ್ಷಕರೇ ಬನ್ನಿ, ನಾನು ಈಗ ಇನ್ನು ಹೆಸರು ಇಡಲಾರ್ದಂತಹ ನರ್ಸರಿ ಒಳಗಿದ್ದೀನಿ. ನಿಮ್ಗೆ ಸುತ್ತಮುತ್ತಲು ಇಲ್ಲಿ ಹಳ್ಳಿಯಲ್ಲಿ ಇರ್ತಕ್ಕಂತಹ ಜನರು ಏನು ಏನಾದ್ರೂ ವಿಡಿಯೋ ನೋಡಿದ್ರಂತಂದ್ರೆ ಆ, ನೀವು ಆ, ಕೊಪ್ಪಳಕ್ಕೆ ಹೋಗ್ತಕ್ಕಂಥ ರೂಟ್ನಲ್ಲಿ, ಕುಷ್ಟಗಿಯಿಂದ ಕೊಪ್ಪಳಕ್ಕೆ ಹೋಗ್ತಕ್ಕಂಥ ರೂಟ್ನಲ್ಲಿ ಬರುತ್ತೆ. ಈ- ಈ ಇರ್ಕಲ್ಗಡದಿಂದ ಇರ್ಕಲ್ಗಡದಿಂದ just one kilometre one kilometre distance ಅಲ್ಲಿ ಇದೆ, ಬಹಳ ಹತ್ತಿರದಲ್ಲಿದೆ.
ಹ್ಮ್
ನಿಮ್ಗೆ ಏನಾದ್ರೂ ಬೇಕಂತಂದ್ರೆ ಇಲ್ಲಿ ನೀವು ಬಂದು ಎಲ್ಲ ಹಣ್ಣಿನ ತರ ಗಿಡಗಳು ಬರ್ತವೆ, ಹೂ ತೋ ಹೂವು ತೋಟ ಮಾಡ್ಲಿಕ್ಕೆ ಹೂವಿನ ಗಿಡಗಳು ಬರ್ತವೆ, ಎಲ್ಲಾ ರೀತಿಯ ಗಿಡ ಮರಗಳು ಸಿಗ್ತವೆ.
ಗಾರ್ಡನ್ ವರ್ಕ್
ಅದರ ಹೆಚ್ಚಿನ ಮಾಹಿತಿಯನ್ನ ಮೇಡಮ್ ಅವರಿಂದ ಕೇಳಿ ಪಡ್ಕೊಳ್ಳೋಣ ಬನ್ನಿ. ಅವ್ರು ಹೇಳ್ತಾರ ಇಲ್ಲಿ ನಿಮ್ಮಲ್ಲಿ ಯಾವ್ಯಾವ ಗಿಡಮೂಲಿಕೆಗಳು ಸಿಗ್ತಾವು ಅಥವಾ ಗಿಡಮೂಲಿಕೆಗಳು ಸಿಗ್ತಾವು?
ಸಿಗ್ತಾವಣ್ಣ.
ಹಾ, ಮತ್ತೆ ಏನೇನ್ ಸಿಗ್ತಾವು ಪರಿಚಯ ಮಾಡ್ಕೊಡ್ರಿ ಸ್ವಲ್ಪ ಈ ಕಡೆ ಹೊಳ್ರಿ.
ತೋಟಕ್ಕ ತೋಟಕ್ಕೆ ಹಾಕಂತ ನಿಂಬೆ ಗಿಡ, ಮಾವಿನ ಗಿಡ, ತೆಂಗಿನ ಗಿಡ, ಹಲಸು, ಒಟ್ಟು ಎಲ್ಲ ಅಥವಾ ಹಣ್ಣಿನ ಗಿಡ ಎಲ್ಲಾ ವೆರೈಟಿ ಸಿಗ್ತಾವ.
ಹ್ಮ್. ಹ್ಮ್. ಹ್ಮ್.
ಒಳ್ಳೆ ಹೂವಿನ ಗಿಡನು ಎಲ್ಲಾ ವೆರೈಟಿ ಸಿಗ್ತಾವ.
ಹ್ಮ್.
ಬೇಕಾ ಆರ್ಗ್ಯಾನಿಕ್ ಗಿಡಗಳು ಯಾವ ಬೇಕು, ಇವು ನೋನಿ, ಆಮೇಲೆ ಡ್ರ್ಯಾಗನ್ ಫ್ರೂಟ್ಸ್ ಇವೆಲ್ಲ ಸಿಗ್ತಾವ.
ಹ್ಮ್. ಹ್ಮ್.
ಆಮೇಲೆ ಗಾರ್ಡನ್
ಡಿವೈಡ್ ಮಾಡಿ ಹೇಳ್ರಿ. ಈಗ ಹೂವಿನೂ ಬೇರೆ ಬೇರೆ ಹೇಳ್ರಿ, ಹಣ್ಣಿನೂ ಬೇರೆ ಬೇರೆ ಹೇಳ್ರಿ, ಆಮೇಲೆ ಈ ಗಿಡಗಳು ಬರ್ತಾವಲ್ಲ ಅವು ಬೇರೆ ಬೇರೆ ಹೇಳ್ರಿ.
ಹ್ಮ್ ಹಣ್ಣಿನ ಗಿಡ ಅಂದ್ರ ಯಾವ್ಯಾವು ಡ್ರ್ಯಾಗನ್ ಬರುತ್ತ, ಹೊಳ್ಳಿ ಹಲಸು ಬರುತ್ತ, ಜಂಬು ನೇರಳೆ ಬರುತ್ತ, ಸೇಬು ಬರುತ್ತ, ಆರೆಂಜ್ ಬರುತ್ತ, ಮೋಸಂಬಿ ಬರುತ್ತ, ಒಳ್ಳೆ ಕಿತ್ಲೆ ಹಣ್ಣು ಬರುತ್ತ, ಇದು ನೇರಳೆ ಹಣ್ಣು ಜಂಬು ಇದು ಬರ್ತದೆ, ದೊಡ್ಡ ನೇರಳೆ ಅದು ಬರುತ್ತೆ.
ಹ್ಮ್. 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 ಹ್ಮ್.
ಆಮೇಲೆ ಹೂವಿನ ಗುಲಾಬಿ ಬರುತ್ತಾ, ಮಲ್ಲಿಗೆ ಬರುತ್ತಾ, ದೊಡ್ಡ ಮಲ್ಲಿಗೆ ಬರುತ್ತಾ, ದುಂಡ್ ಮಲ್ಲಿಗೆ, ದಾಸವಾಳ, ಸೇವಂತಿಗೆ, ಆಮೇಲೆ ನೈಟ್ ಇರುತ್ತಲ್ಲ ಅದು ಆ
ಹ್ಮ್. ಹ್ಮ್. ಯಾವ್ದದು?
ಯಾವ ಸರ್ ಅದು?
ನೈಟ್ ರಾಣಿ ಅಂತ ಬರುತ್ತಲ್ಲ ಅಣ್ಣ, ಬ್ರಹ್ಮಕಮಲ, ಹಾ ಅದು ಸಹಿತ ಸಿಗುತ್ತಾ.
ಹಾ, ನೈಟ್ ರಾಣಿ, ಬ್ರಹ್ಮಕಮಲ. ಹಾ ಹಾ ಹ್ಮ್ ಭಾಗ್ಯ ಅವ್ರೆ, ನಿಮ್ಮಲ್ಲಿ ಇರ್ತಕ್ಕಂಥ ಒಂದಷ್ಟು ಗಿಡಗಳನ್ನ ಈಗ ಸದ್ಯಕ್ಕೆ ತೋರಿಸ್ತೀರಿ ನಮಗ?
ಹ್ಮ್ ಹಾ ತೋರಿಸ್ತೇನೆ.
ತೋರಿಸ್ರಿ ಇಲ್ಲಿ.
ಗಾರ್ಡನ್ ವರ್ಕ್ ಹಾಕ್ತಾರಲ್ಲ ನಾನು, ಇದು ಸಹಿತ ಸಿಗುತ್ತೆ.
ಹಾ, ಗಾರ್ಡನ್.
ಗಾರ್ಡನ್ ವರ್ಕ್ ನಮ್ಮಲ್ಲಿ ಅವೈಲೇಬಲ್ ಐತೆ, ಗಾರ್ಡನ್ ವರ್ಕ್ ಮಾಡ್ಕೊಡ್ತಾರೆ ನಮ್ ಸೈಡ್.
ಹ್ಮ್ ಹ್ಮ್ ಹಾ ಹಾ ಇದು ಎಲ್ಲಿ ನೀವೇ ಸ್ವತಃ ತಯಾರು ಮಾಡ್ತೀರಿ?
ಇಲ್ಲ ಅಣ್ಣ, ಬೇರೆ ಕಡೆ ಅಂತ ತರಿಸ್ತೀವಿ ಇದನ್ನ ಸ್ವತಃ ಬೆಳೆ.
ಹ್ಮ್ ಹ್ಮ್ ಇದಕ್ಕೆ ಏನಂತಾರೆ ಇದಕ್ಕ?
ಇದು ಗ್ರಾಸ್ ಅಣ್ಣ, ಲಾನ್ ಗಾರ್ಡನ್ ವರ್ಕ್ ಹಾಕ್ತಾರೆ ಲಾನ್.
ಹಾ, ಲಾನ್. ಹಾ ಹಾ ನೀವು ಆ, ಗ- ಈ ಗಾರ್ಡನ್ ಎಲ್ಲ ಈಗ ಸಣ್ಣದೊಂದ್ ಮನಿ ಓಪನಿಂಗ್ ಮಾಡ್ತಾರ ಅಂತ ತಿಳ್ಕೊರಿ, ಅವ್ರಿಗೆ ಬೇಕಂದ್ರೆ ಮಾಡ್ಕೊಡ್ತೀರಿ?
ಹ್ಮ್ ಹಾ ಅಣ್ಣ ಮಾಡ್ಕೊಡ್ತೀವಿ ನಾವು, ಮಾಡಿಕೊಡ್ತೀವಿ ಅಣ್ಣ. ಗಾರ್ಡನ್ ವರ್ಕು ಮಾಡ್ತೀವಿ ಒಳ್ಳೆ.
ಹಾ, ಎಷ್ಟ್ ಸುತ್ತಮುತ್ತಲ ಎಷ್ಟು ದೂರ ಇದ್ರೆ ಮಾಡ್ಕೊಡ್ತೀರಿ?
ಅದು ಎಷ್ಟಾದ್ರೂ ದೂರ ಇರಲ್ಲ ಅಣ್ಣ, ಆದ್ರೆ ಲೇಬರ್ ಚಾರ್ಜ್ ವಿತ್ ಗಾಡಿ ಚಾರ್ಜ್ ಅಂತ ತಗೋತಾರ.
ಎಷ್ಟು ದೂರ ಇರ್ಲಿ? ಹಾ ಹ್ಮ್ ಅಷ್ಟೇ ಸಾಕು, ಮಾಡಿಕೊಡ್ತೀರಿ.
ಹ್ಮ್ ಅಷ್ಟೇ. ಹಾ
ಏನ್ ಚಾರ್ಜ್ ತಗೋತೀರಿ ಹೇಳ್ತೀರ ಒಂಚೂರು?
ಇಲ್ಲ ಅಣ್ಣ, ಅದ್ರ ಬಗ್ಗೆ ನಮ್ ದೊಡ್ಡವ್ರಿಗೆ ಇನ್ನೊಬ್ರಿಗೆ ಬ್ರದರಿಗೆ ಗೊತ್ತು.
ಇನ್ನೊಬ್ರಿಗೆ ಗೊತ್ತೈತಿ, ಅವ್ರು ಹೇಳ್ತಾರೆ.
ಹ್ಮ್ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಇಲ್ಲಿ ಗುಲಾಬಿ ಗಿಡ ಅದಾವಣ್ಣ, ದೊಡ್ಡ ಪಾಟ್ ಒಳಗ್ ಸಿಗುತ್ತಲ್ಲ ಅದು.
ಹ್ಮ್ ಈಗ ನಾವು ನಾರ್ಮಲ್ ಆಗಿ ಬೇರೆ ಒಂದ್ ಕೊಲ್ಲಿ ಮುರ್ಕೊಂಡು ಮನೆಗೆ ಹಚ್ಚೋದು ಬೇರೆ, ನೀವು ಸ್ಪೆಷಲ್.
ಹ್ಞೂ ಅಣ್ಣ. ಹ್ಞೂ ಅಣ್ಣ, ಬೇರೆ ಕಡೆ ಅಂತಾರೆ. ಇದು ಗ್ಯಾರಂಟಿ, ಇದು ಸಾಯಲ್ಲ.
ಹ್ಮ್ ಈ ಕಡೆ ಸೆಂಟರ್ ಬರ್ರಿ. ಹ್ಮ್
ಇದು ಇಲ್ಲಿ ಗುಲಾಬಿ ಗಿಡ ಐತಣ್ಣ, ಇದು ಮಲ್ಲಿಗೆ, ವಾಸನೆ ಮಲ್ಲಿಗೆ.
ಹಾ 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 ಪೇರ್ಲ ಪೇರ್ಲ ಯಾವ ಪೇರ್ಲ ಇದು?
ಇದು ಎಲ್ಲ ಬಂದು ಏನದು ಪೇರ್ಲ ಗಿಡ. ನೀವು ತೈವಾನ್ ಪಿಂಕ್ ಅಂತ ಬರುತ್ತಣ್ಣ ಪೇರ್ಲ, ಒಳಗಡೆ ಪಿಂಕ್ ಕಲರ್ ಬರುತ್ತೆ ನೋಡ ಪೇರ್ಲ,
ಹಾ ಹಾ ಇದು ಕ್ರಾಸಿಂಗ್ ಆಗಿರೋದ ಅಥವಾ ಏನು ಬೀಜ ಹಾಕಿರೋದ್ರಿ?
ಕ್ರಾಸಿಂಗ್ ಅಣ್ಣ ಇದು.
ಕ್ರಾಸಿಂಗ್, ಓಕೆ.
ಹ್ಮ್
ಅದು ಆ ಕಡೆಯಿಂದ
ಅದು ಲಾನೆ ಅಣ್ಣ.
ಅದು ಅದೇ ತರ ಅದು.
ಹಾ ಅದೇ ತರನ. ಹ್ಮ್ ಬೇರೆ ಬೇರೆ ತರ ಇರುತ್ತೆ ಅದ್ರ ಲಾನ್.
ಹ್ಮ್ ಅದ್ರಾಗ ಎಷ್ಟ್ ತರ ವೆರೈಟಿ ಬರ್ತಾವ್ರಿ?
ಎರಡರಿಂದ ಮೂರಿಂದ ಬರುತ್ತೆ, ಎರಡರಿಂದ ಮೂರ್ ಬರ್ತಾನೆ.
ಎರಡ್ ಎರಡ್ ಮೂರ್ ತರ ಬರ್ತಾವ.
ಹ್ಮ್
ಓಕೆ, ಅದೆಲ್ಲ ಇವರು ಗಾರ್ಡನ್ ಮಾಡ್ಕೊಳ್ಳೋರಿಗೆ ಒಳ್ಳೇದು.
ಗಾರ್ಡನ್ ವರ್ಕಿಗೆ ಅಣ್ಣ. ಹ್ಮ್
ಓಕೆ, ಮತ್ ಅಲ್ಯಾ?
ಇಲ್ಲ ಐತಲ್ಲ ಅಣ್ಣ, ಇದು ಟರ್ಮಿನಲ್ ವೇರಿಗೇಟೆಡ್ ಅಂತ ಹೇಳಿ.
ಹ್ಮ್ ಹ್ಮ್
ಇದು ಇವಾಗ ಚಿಕ್ಕದೈತೆ, ಇದನ್ನ ದೊಡ್ಡದಾಗಿ ಬೆಳೆಸ್ತೀವಿ. ಇದನ್ನ ದೊಡ್ಡದಾಗಿ ಬೆಳೆಸಿದ್ರೆ ಯಾವ ತರ ಬರುತ್ತಂದ್ರ ಸ್ಟೆಪ್ ಬೈ ಸ್ಟೆಪ್ ವೈಸ್ ಬರುತ್ತೆ ಇದು.
ಹ್ಮ್ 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 ಗಿಡ ಆಗತ್ತ ದೊಡ್ಡದು?
ಇದಿರೋದು ಇವಾಗ ಸಣ್ಣದ್ ಕಾಣುತ್ತಾ, ಇದನ್ನ ಆ ದೊಡ್ಡ ಗಿಡ ಆಗತ್ತಣ್ಣ.
ಹ್ಮ್
ಇದ್ ಹೆಂಗ್ ಬರುತ್ತಾ, ಈಗ ಒಂದ್ ಗಿಡ ಹೆಂಗ್ ಸ್ಟ್ರೇಟ್ ಹೋಗುತ್ತಲ್ಲ, ರೌಂಡ್ ಶೇಪ್ ಬರುತ್ತೆ, ಅಂಬ್ರೆಲಾ ಟೈಪ್.
ಹ್ಮ್ ಹ್ಮ್
ಮತ್ತೆ ಸ್ವಲ್ಪ ಸ್ಪೇಸ್ ಕೊಟ್ಟು ಮತ್ತೆ ಅಂಬ್ರೆಲಾ ಟೈಪ್ ಬರುತ್ತೆ.
ಹ್ಮ್ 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 ಓ, ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಹಿಂಗ್ ಹೋಗುತ್ತೇನ್ರಿ ಇದು?
ಟರ್ಮಿನಲ್ ವೇರಿಗೇಟೆಡ್ ಅಂತ ಇದೊಂದು. ಹಾ ಅಣ್ಣ. ಹ್ಮ್ ಗಾರ್ಡನ್ ಒಳಗ ಹಾಕಿರ್ತಾರೆ, ಶೋ ಪ್ಲಾಂಟ್ ಇದು ಅಂತ.
ಶೋ ಗಿಡ ಇದು ಕೂಡ. ಹ್ಮ್ ಇವು ಜಾಸ್ತಿ ನಿಮ್ಮಲ್ಲಿ ಹೋಗುವಂತ ಗಿಡಗಳು ಯಾವ್ರಿ ನಮ್ಗೆ?
ಆಮೇಲೆ ಇದು ಬಿಟ್ರೆ ಎಲ್ಲಾ ತರನು ಹೋಗ್ತಾವ, ಇದೇ ಗೊತ್ತಂತ ಹೇಳ.
ಹ್ಮ್ ಸ್ಪೆಷಲ್ ನಮ್ಗೆ ಬೇಕಲ್ಲ, ಈಗ ನಮ್ಮ ವೀಕ್ಷಕರು ಯಾರು ಬಂದ್ರು ಅಂತಂದ್ರ.
ಇಲ್ಲಿ ಈಗ ಇಲ್ಲೆಲ್ಲಾ ನೀರಾವರಿ ಇರೋದ್ರಿಂದ ರೈತರು ಜಾಸ್ತಿ ಇರೋದ್ರಿಂದ ಹಣ್ಣಿನ ಗಿಡ ಜಾಸ್ತಿ ತಗೊಂಡ್ ಹೋಗ್ತಾರ.
ಹ್ಮ್ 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 ಹಾ, ಅದು ಅವರು ಪ್ಲಾಂಟೇಶನ್ ಮಾಡಕ ಅದು ಗಿಡ ತೋಟಕ್ಕ, ಇಡೀ ತೋಟಕ್ಕ.
ಬಾಳಿ, ಮಾವು, ನಿಂಬು ಇದೇ ಜಾಸ್ತಿ ಹೋಗುತ್ತೆ. ಅದಣ್ಣ. ಹ್ಮ್ ಅದಕ್ಕೆ ಹಾಕ್ತಾರ.
ಹ್ಮ್
ಆ ಈ ತೆಂಗ್ ಹಾಕ್ತಾರ, ಬಾಳೆ ಹಾಕ್ತಾರ, ಲಿಂಬು ಹಾಕ್ತಾರ, ಬಿಟ್ರೆ ಪೇರ್ಲ ಹಾಕ್ತಾರ.
ಹ್ಮ್ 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 ಹ್ಮ್
ಆಮೇಲೆ ಹೂವಿನ ಗಿಡ ಬೇಕಂದ್ರೆ ಇದನ್ನ ಒಯ್ತಾರ, ಗುಲಾಬಿನ. ಆಮೇಲೆ ಸಣ್ಣ ಮಲ್ಲಿಗೆ, ವಾಸನೆ ಮಲ್ಲಿಗೆ ಬರುತ್ತಲ್ಲ ಅದನ್ನ ಒಯ್ತಾರ.
ಗುಲಾಬಿ. ಹ್ಮ್ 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 ಈಗ ಅಕಸ್ಮಾತ್ ಒಬ್ಬ ರೈತರು ನಿಮ್ಮಲ್ಲಿ ಬಂದ್ರಪ್ಪ ಅಂತಂದ್ರ ಅವ್ರಿಗೆ ಆದಾಯ ಬರ್ಬೇಕು, ತಿಂಗಳ ತಿಂಗಳ ಆದಾಯ ಬರ್ಬೇಕು, ದುಡ್ಡು ಬರ್ಬೇಕು ಅವ್ರಿಗೆ.
ಹ್ಮ್
ಯಾಕಂದ್ರ ನಮ್ ರೈತರ ಹತ್ರ ದುಡ್ಡಿಲ್ಲ ಇವತ್ತು ದಿವಸ.
ಹ್ಮ್
ಅವ್ರಿಗೆ ತಿಂಗಳ ತಿಂಗಳ ದುಡ್ಡು ಬರ್ಬೇಕಂದ್ರ ನಿಮ್ಮಲ್ಲಿ ಯಾವ ಪ್ಲಾ ಈ ಸಸಿ ಹಚ್ಬಿಟ್ಟು ಅವ್ರು ದುಡ್ಡು ಮಾಡ್ಕೋಬೇಕು?
ಅಲ್ಲ ಅಣ್ಣ, ಹಣ್ಣಿನ ಗಿಡದಾಗ ಬರ್ತಾವು, ಇದೇ ಬರುತ್ತಣ್ಣ.
ಇದು ಇದು ಹೇಳಿ. ಹ್ಮ್ ಹ್ಮ್
ರೈತರು ಹೆಚ್ಚಿನ ಆದಾಯ ಪಡಿಬೇಕಂತ ತಿಂಗಳ ತಿಂಗಳ ಸೈಡ್ ಬಿಸ್ನೆಸ್ ಆಗಿ ಅವ್ರ ಬೇರೆ ಮೇನ್ ಬಿಸ್ನೆಸ್ ಬೇರೆ ಇರ್ಲಕ್ಕ ಸೈಡ್ ಬಿಸ್ನೆಸ್ ಆಗಿ ದುಡ್ಡು ಪಡಿಬೇಕಂದ್ರ.
ಹ್ಮ್ ಹಾ.
ಎಕರೆಗೆ ಇಷ್ಟ್ ಇಂತಿಷ್ಟೊಂದು ಗುಲಾಬಿ ಗಿಡನ ಹಾಕಿ ತಗೊಂಡು ಮಾರುಕಟ್ಟೆ ಮಾರಾಟ ಮಾಡಿದ್ರೆ ಲಾಭ ಅಂತೂ ಹೆಚ್ಚ್ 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 ಹೆಚ್ಚಾಗಿ ಬರ್ತಾನೆ ಇರ್ತಾನೆ.
ಹ್ಮ್. ಹಾ ಹಾ
ಅದೀಗ ಒಂದ್ಸಲ ಹೂ ಬಿಡಕ್ ಸ್ಟಾರ್ಟ್ ಮಾಡಿತಂದ್ರ ಇನ್ ಕೇಸ್ ಒಂದ್ ಟೈಮ್ ಸ್ಟಾಪ್ ಆಗುತ್ತ, ಅವ್ ನೀಟಾಗಿ ಕಟ್ ಮಾಡಿ ಮತ್ತೆ ಗೊಬ್ಬರ ಕೊಟ್ಟು ಇದು ಮಾಡಿದ್ರೆ ಮತ್ತೆ ಚಿಗುರು ಹೊಡಿತಾವ, ಅವ್ ಮತ್ತೆ ಹೂಗಳು ಹೆಚ್ಚಾಗ್ತಾವ.
ಹಾ ಹಾ ಹ್ಮ್ ಹ್ಮ್ ಹಾ ಇದು ಎಷ್ಟು ತಿಂಗಳದಾಗ ಬೆಳೆಯುತ್ತಮ್ಮ ಇದು?
ಅದರಿಂದ ಲಾಭ ಹೆಚ್ಚಾಗುತ್ತೆ ರೈತರಿಗೆ. ಸರ್ ಇದು ಆರ್ ತಿಂಗಳೊಳಗೆ ಬೆಳೆದ್ ಬಿಡ್ತೈತೆ, ಚೆನ್ನಾಗ್ ಬೆಳಿತೈತೆ.
ಆರು ತಿಂಗಳದಾಗ ಬೆಳೆಯುತ್ತೆ.
ಇದಕ್ಕ ಕರೆಕ್ಟ್ ಆಗಿ ನೀರು ಗೊಬ್ಬರ ಹಾಕ್ಬೇಕು.
ಓಕೆ.
ಹ್ಮ್
ಹಾ ಈಗ ಮಾರುಕಟ್ಟೆಯಲ್ಲಿ ನಿಮ್ಗೆ ಗೊತ್ತಿರತ್ತಾ, ಆ, ಈ ಕೆಂಪು ಗುಲಾಬಿ, ಇದು ಗುಲಾಬಿ ಹೂವ ಬೇಡಿಕೆಯಲ್ಲಿ ಇರುತ್ತಾ ಅಥವಾ ಏನು ವೈಟ್ ಅಂತ ಬೇಡಿಕೆಯಲ್ಲಿ ಇರುತ್ತಾ?
ರೇ ಜಾಸ್ತಿ ಬೇಡಿಕೆಯಲ್ಲಿ ಇರೋದ ರೆಡ್ ಗುಲಾಬಿ ಅಣ್ಣ.
Red rose.
Red.
Okay, ಈಗ ರೈತರಿಗೆ ಇದು ಒಂದು ಸೈಡ್ ಬಿಸ್ನೆಸ್ ಆಗಿ ಅವರು ಆಯ್ಕೆ ಮಾಡ್ಕೋಬಹುದು.
ಮಾಡ್ಕೊ ಮಾಡ್ಕೋಬೋದು ಸರ್.
ಓಕೆ ಮೇಡಮ್ ಅವರ, ರೈತರಿಗೆ ಒಂದು ಒಳ್ಳೆಯ ಸಲಹೆಯನ್ನು ಕೊಟ್ರಿ, ನಮಸ್ಕಾರ.
Thank you.
Show ಗಿಡ ಶೋ ಗಿಡ ಸಿಗ್ತವೆ.
ಹ್ಮ್.
ಮತ್ತೆ ನಿಮಗೆ ತೆಂಗು, ಮಾವು, ಪೇರು, ಮತ್ತೆ ಇನ್ನಿತರೆ ಫ್ರೂಟ್ಸು.
ಹ್ಮ್. ಹ್ಮ್.
ಡ್ರ್ಯಾಗನ್ ಬಂತು, ಡ್ರ್ಯಾಗನ್ ಡ್ರ್ಯಾಗನ್ ಇದೆ, ಡ್ರ್ಯಾಗನ್ ಆ ಕಡೆ ಇದೆ, ಆ ಕಡೆ.
ಫ್ರೂಟ್ಸ್ ಎಲ್ಲ ಸಿಗ್ತಾವ. ಹಾ, ಎಲ್ಲಿ ಅದು ತೋರಿಸ್ತೀರಾ ಡ್ರ್ಯಾಗನ್ ಫ್ರೂಟ್ಸ್? ಏನು ಸಸಿ ಒಂದು ಆ ಕಡೆ ಅದಾವ, ಭಾಳ ಆ ಕಡೆ ದೂರ ಅದಾವ.
ಹಾ, ಇದು ಆರೆಂಜ್ ಇದೆ, ಇದು ಮೂಸಂಬಿ ಇದೆ, ಮೂಸಂಬಿ ಇದೆ, ಮಾವು ಇದೆ.
ಇದು ಮೋಸಂಬಿ ಗಿಡ. ಹಾ ಹಾ ಇದು ಎಷ್ಟು ತಿಂಗಳು ಕೊಡುತ್ತೆ ಮಾವು?
ಮಾವು ನಿಮ್ಗೆ ಒಂದು ವರ್ಷಕ್ಕೆಲ್ಲ ಸಿಗುತ್ತೆ.
ಒಂದ್ ವರ್ಷಕ್ಕೆಲ್ಲ ಪ್ರಾರಂಭ ಆಗುತ್ತೆ, ಸ್ಟಾರ್ಟ್ ಆಗುತ್ತೆ.
ಹಾ, ಇಯರ್ಲಿ ಇಯರ್ಲಿ ಸಿಗುತ್ತೆ ನಿಮ್ಗೆ, ಇಯರ್ಲಿ.
ಹಾ, ದೊಡ್ಡ ಈ ಗಿಡನೇ ದೊಡ್ಡದು ಇದ್ರಾಗ.
ಹಾ, ಇಯರ್ಲಿ ಸಿಗುತ್ತೆ, ಇಯರ್ಲಿ ಸಿಗ್ತಾ ಇರ್ತದೆ.
ಹಾ ಹಾ ಇದು ಏನಿದು?
ಇದು ಲಿಂಬು ಕಾಗಜಿ ವೆರೈಟಿ ಇದೆ, ಮತ್ತೆ ಬಾಲಾಜಿ ಇದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್
ಸಿಕ್ಸ್ ಮಂತ್ ಅಲ್ಲೂ ಇದೆ ಲಿಂಬು.
ಓಕೆ.
ಪ್ಲಾಂಟ್ಸ್ ಇದೆ, ಶೋ ಪ್ಲಾಂಟ್ಸ್ ಇದೆ.
ಹಾ, ಇವೆಲ್ಲ ಶೋ ಪ್ಲಾಂಟ್ಸ್.
ಹಾ, ಶೋ ಪ್ಲಾಂಟ್ಸ್ ಇದೆ.
ಹ್ಮ್
ಈ ಕಡೆ ಶೋ ಶೋ ಪ್ಲಾಂಟ್ಸ್ ಇದೆ.
ಹ್ಮ್.
ಇದೆಲ್ಲ ನಮ್ಮ ಮರ ಮರಗಿಡ ಶೋ ಪ್ಲಾಂಟ್ಸ್ ಇದೆ ಇದರಲ್ಲಿ.
ಹ್ಮ್ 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 ಇದು ಯಾವ ಟ್ರೀ ಇದು?
ಯಾವುದು ಟರ್ಮಿನಲ್ ವೆರಿ ಟರ್ಮಿನಲ್ ಗ್ರೀನ್ ಅಂತ ಹೇಳ್ಬಿಟ್ಟು.
ಏನು ಶೋ ಪ್ಲಾಂಟ್ ಅದು ಕೂಡ?
ಹಾ, ಶೋ ಪ್ಲಾಂಟ್ಸ್ ಇವಾಗ ಅಲ್ಲಿ ತೋರಿಸಿದ್ವಲ್ಲ ವೆರಿಗೇಟೆಡ್ ಆ ಟೈಪಲ್ಲಿ.
ಹ್ಮ್. ಹ್ಮ್. ಹ್ಮ್ ಓಕೆ. ಈಗ ಒಂದು ಇಲ್ಲಿ ಇದು ಹಲಸುವ.
ಹಾ, ಹಲಸು ನಮ್ಮಲ್ಲಿ ತೆಂಗು ಸಿಗುತ್ತೆ, ತೆಂಗಿದೆ ಮತ್ತೆ ಹಲಸಿದೆ.
ಹ್ಮ್. ಹಾಂ ತೆಂಗು ಏನು ರೇಟ್ ಬೀಳುತ್ತೆ?
ತೆಂಗು ನಿಮ್ಗೆ ಒಂದು ಟೂ ತರ್ಟಿ, ಇದು ಒನ್ ತರ್ಟಿ ರುಪೀಸ್ ಬೀಳುತ್ತೆ ಹೋಲ್ಸೇಲ್ ಆಗಿ ತಗೊಂಡ್ರೆ.
ಒನ್ ತರ್ಟಿ ರುಪೀಸ್ ಹೋಲ್ಸೇಲ್ ಆಗಿ ತಗೊಂಡ್ರೆ.
ಹಾ, ಹೋಲ್ಸೇಲ್ ಈಗ ಒಂದು ಎರಡು ತಗೊಂಡ್ರೆ, ಹಾ, ನೂರು ಎರಡು ನೂರು ತಗೊಂಡ್ರೆ ಅದೇ ಕೊಡ್ತೀವಿ.
ಅಕಸ್ಮಾತ್ ರೈತರಿಗೆ ಒಂದು ನೂರು ಎರಡು ನೂರು ಬೇಕಾಗಿರುತ್ತೆ, ಅವ್ರಿಗೆ ಏನ್ ಹಾಕಿ ಕೊಡ್ತೀರಿ?
ನೂರ ನೂರ ಇಪ್ಪತ್ತ್ ನೂರ ಮೂವತ್ತು ರೂಪಾಯಿ.
ಕಡಿಮೆ ಹಾಕಿ ಕೊಡ್ತೀರಿ?
ಹಾ, ಕಡಿಮೆ ಕೊಡ್ತೀವಿ.
ಕಡಿಮೆ ಹಾಕಿ.
ನೂರು ಒಂದೇ ನೂರ್ ಇದ್ರೆ ಒಂದ್ ರೇಟ್ ಇರುತ್ತೆ, ನೂರ್ ಒಳಗಡೆ ಇದ್ರೆ ಒಂದ್ ರೇಟ್ ಇರುತ್ತೆ, ನೂರ ಮೇಲೆ ಹೋದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ.
ಹಾ. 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 ಈ ಗುಲಾಬಿ ಹೂವಿನ ಗಿಡ ಅವೆಲ್ಲ ಎಷ್ಟು ರೇಟ್ ಇರುತ್ತೆ?
ಎಲ್ಲ ಸಿಗುತ್ತೆ. ನಾವು ರೈತರಲ್ಲಿ ತಗೊಂಡ್ರೆ ಕಡಿಮೆ ಕೊಡ್ತೀವಿ, ಒಂದ್ ಸಿಕ್ಸ್ಟಿ ರುಪೀಸ್ ಸಿಗುತ್ತೆ ರೈತರಿಗೆ.
ಹಾ. ಹಾ ಹಾ. ಈ ಹೊಲ ಇವ್ರು ಮನೆಯವರು ತಗೊಂಡ್ರೆ
ಮನೆಯವ್ರು ತಗೊಂಡ್ರೆ ಒಂದು ಕಮರ್ಷಿಯಲ್ಗೆ ಒಂದು ಸೆವೆಂಟಿ ಏಯ್ಟಿ ಏಯ್ಟಿ ರುಪೀಸ್ ಅಂತ ಇರುತ್ತೆ ಒಂದು ಎರಡು ತಗೊಂಡವ್ರಿಗೆ.
ಅಷ್ಟೇ ಅಲ್ಲ, ಒಂದು ಎರಡು ತಗೊಂಡು ಹೋಗ್ತಿರ್ತಾರ.
ಹಾ, ರೈತರಿಗೆ ಕಡಿಮೆ.
ರೈತರಿಗೇನೆ ಕಡಿಮೆ ಇಲ್ಲಿರೋದು. ಓಕೆ. ಹ್ಮ್ ಇವೆಲ್ಲ ಶೋ ಪ್ಲಾಂಟ್ಸ್ ಎಲ್ಲ.
ಹಾ, ಶೋ ಪ್ಲಾಂಟ್ಸ್ ಇದೆಲ್ಲ.
ಹ್ಮ್ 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 ಈಗ ನೀವು ನಿಮ್ಮಲ್ಲಿ ಬಂದು ಏನು ಜನರು ತಗೊಂಡು ಹೋಗ್ಬೇಕಲ್ಲ, ಅದ್ರ ಬಗ್ಗೆ ಹೇಳ್ಬಿಡ್ರಿ ಅವ್ರಿಗೆ, ಏನೇನು ಸಿಗ್ತಾವ ಹೇಳ್ರಿ, ಆ ಕಡೆಗೆ ಒಳ್ಳೆ ಹೇಳ್ಬಿಡ್ರಿ.
ನೀವು ಈ ಕಡೆ ಡ್ರ್ಯಾಗನ್ ಇದೆ. ಹಾ, ನಮ್ಮಲ್ಲಿ ತಗೊಂಡ್ರೆ ತೆಂಗು ಸಿಗುತ್ತೆ, ತೆಂಗು ಸಿಗುತ್ತೆ, ಡ್ರ್ಯಾಗನ್ ಸಿಗುತ್ತೆ, ಅಂಜೂರ ಸಿಗುತ್ತೆ, ಮತ್ತೆ ನೋನಿ ಸಿಗುತ್ತೆ.
ಹ್ಮ್. ಹಾ. ಹ್ಮ್. ಹ್ಮ್.
ನೇರ್ಲ ಸಿಗುತ್ತೆ, ಮಾವು.
ಹಾ, ನೇರಳೆ ಹಣ್ಣು ಕೂಡ ಸಿಗುತ್ತೆ.
ಹಾ, ನೇರ್ಲೆ ನೇರ್ಲೆ ಸಿಗುತ್ತೆ.
ಹಾ, ಇ- ಇಲ್ಲಿ ಯಾವ್ದು ಐತಲ್ಲ ಇದು ಏನದು?
ಇಲ್ಲಿ ಡ್ರ್ಯಾಗನ್ ಇದೆ.
ಡ್ರ್ಯಾಗನ್.
ಹಾ, ಡ್ರ್ಯಾಗನ್ ಇದೆ.
ಡ್ರ್ಯಾಗನ್ ಫ್ರೂಟ್ಸ್ ನಮ್ಮಲ್ಲಿ ಕೂಡ ಬೆಳಿಬಹುದು.
ಹಾ, ಡ್ರ್ಯಾಗನ್ ಇದೆ. ಮತ್ತೆ ಡ್ರ್ಯಾಗನ್ ಡ್ರ್ಯಾಗನ್ ನಿಮ್ಗೆ ಫಿಫ್ಟಿ ರುಪೀಸ್ ಬೀಳುತ್ತೆ.
ಅದಕ್ಕೆ ಗಿಡ ಹೆಂಗೊಂದ್ ಬೀಳುತ್ತೆ? ಐವತ್ತು ರೂಪಾಯಿಗೊಂದು ಡ್ರ್ಯಾಗನ್.
ಹಾ, ಐವತ್ತು ರೂಪಾಯಿ ಸಿಗುತ್ತೆ.
ಹಾ, ಇದು ಎಷ್ಟು ವರ್ಷಕ್ಕೆ ಬೆಳೀತೇವೆ?
ಒಂದು ಕೊಟ್ರೆ ಐವತ್ತು ಕೊಡ್ತೀವಿ.
ಹಾ.
ಇನ್ನು ನಿಮ್ಗೆ ಜಾಸ್ತಿ ತಗೊಂಡ್ರೆ ಕಡಿಮೆ ಆಗಿ ಕೊಡ್ತೀವಿ.
ಹ್ಮ್ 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 ಅವ್ರಿಗೆ ಕೂಲಿ ಹಚ್ಕೊಡೋಕ?
ಬನ್ನಿ ಮ್ಯಾಮ್, ಹೇಳಿ. ಹಾಂ, ಪೊಲೀಸ್
ಹಾ, ವರ್ಕರ್ಸ್ ಎಷ್ಟು ಮಾಡ್ತಾರೆ ಇಲ್ಲಿ ಎಲ್ಲ ಕೆಲಸ?
ವರ್ಕರ್ಸ್ ಇದ್ದಾರೆ, ಮಾಡ್ತಾರೆ ಕೆಲಸ, ಚೆನ್ನಾಗಿ ಮಾಡ್ತಾರೆ.
ಹಾ, ಅವರು ಕೂಡ ಬೇಕಾಗ್ತದೆ ನಿಮ್ದು.
ಹಾಂ, ಬೇಕಾಗುತ್ತೆ ನಮ್ಗೆ.
ಎಷ್ಟು ಜನ ಇದ್ದಾರೆ ವರ್ಕ್?
ಒಂದು ಆರು ಜನ ಇದ್ದಾರೆ.
ಆರು ಜನ ವರ್ಕರ್ಸ್.
ಹಾಂ, ಆರು ಜನ
ಹ್ಮ್, ನೀವು ಒಬ್ಬರೇ ಮೇಂಟೈನ್ ಮಾಡೋಕ್ಕಾಗಲ್ಲ ಇಲ್ಲಿ, ಲೇಬರ್ಸ್ ಬೇಕೇ ಬೇಕು.
ನಾವು ಇರ್ತೀವಿ, ಲೇಬರ್ಸ್ ಬೇಕೇ ಬೇಕು ಕೆಲಸಕ್ಕೆ.
ಹ್ಮ್, ಓಕೆ. ಈಗ ನಂದೊಂದು ಪ್ರಶ್ನೆ ಏನಂತಂದ್ರ, ಈಗ ನಿಮ್ ಇಷ್ಟೆಲ್ಲ ದೊಡ್ಡ ನರ್ಸರಿ ಮಾಡಿರಲ್ಲ, ನೀ- ಈ ನರ್ಸರಿಗೆ ಎಷ್ಟ್ ಎಷ್ಟು ದೂರದಿಂದ ಬಂದು ಸಸಿಗಳನ್ನು ಒಯ್ತಾರ?
ಹೇಳಿ. ಬಂದಿದ್ದಾರೆ ಇಲ್ಲಿ ಇಟಿಗಿ, ಇಟಿಗಿ ಆಯ್ತು, ಈ ಕಡೆ ತಮಿಳ್ನಾಡಿಂದ, ತಮಿಳ್ನಾಡಿಂದ ಮೊನ್ನೆ ತಮಿಳ್ನಾಡಿಂದ ಬಂದಿದ್ದಾರೆ.
ಹಾ ಹಾ, ತಮಿಳ್ನಾಡಿಂದ ಬಂದಾರ.
ಹಾ,
ಹ್ಮ್ ಹ್ಮ್ ಮತ್ತೆ ಅವ್ರು ಏನ್ ಒಯ್ತಾರ? ಅವ್ರು ಅವ್ರು ಶ್ರೀಗಂಧ ಒಯ್ತಾರ.
ಅವರು ಶ್ರೀಗಂಧ ಒಯ್ದಿದ್ರು. ಶ್ರೀಗಂಧ.
ಶ್ರೀಗಂಧ ಕೂಡ ಹಾಕಿರಿ, ಆ ಸಸಿ ಸಿಗತ್ತೆ ಎಲ್ಲ ಅದು?
ಹಾ, ಶ್ರೀಗಂಧ ಕೊಟ್ಟು. ಹಾ, ಇದೆ ಅಲ್ಲಿ ಇದೆ, ಶ್ರೀಗಂಧ ಇದೆ.
ಹಾ ಹಾ ಓಕೆ, ಅದು ಶ್ರೀಗಂಧಕ್ಕೋಸ್ಕರ ಬಂದಿದ್ರು ಅವರು.
ಹಾ, ಶ್ರೀಗಂಧಕ್ಕೋಸ್ಕರ ಬಂದು
ಹಾ, ನಿಮ್ಮಲ್ಲಿ ಸ್ಪೆಷಲ್ ಯಾವ ಅದೇನಾ?
ಅವ್ರು ಒಯ್ದಿದ್ದು ಅದೇ ಸ್ಪೆಷಲ್ ಶ್ರೀಗಂಧ.
ಹಾ, ಏನು ಶ್ರೀಗಂಧ.
ಶ್ರೀಗಂಧ.
ಹ್ಮ್, ಮತ್ತೆ ನೆಕ್ಸ್ಟ್ ಬಿಟ್ರೆ ಇದು ಡ್ರ್ಯಾಗನ್.
ಹಾ, ಡ್ರ್ಯಾಗನ್ ಇದೆ.
ಹ್ಮ್
ಸೊ ಪ್ಲಾಂಟೇಶನ್ ಎಲ್ಲ ಇದೆ, ಗಾರ್ಡನ್ ವರ್ಕ್ ಐಟಮ್ಸ್ ಎಲ್ಲ ಸಿಗುತ್ತೆ. ನಮ್ಮ ನಾವು ನಾವು ಮಾಡ್ಕೊಡ್ತೀವಿ ಗಾರ್ಡನ್ ವರ್ಕ್, ನಾವೇ ಮಾಡ್ಕೊಡ್ತೀವಿ, ನಾವೇ ಮಾಡ್ಕೊಡ್ತೀವಿ.
ಹ್ಮ್ ನೀವೇ ಹೋಗ್ಬಿಟ್ಟು ಮಾಡ್ಕೊಡ್ತೀರಿ, ನಿಮ್ ಲೇಬರ್ಸ್ ಇರ್ತಾರೆ, ಆ, ಅವರಿಗೆಲ್ಲ ಟ್ರೈನಿಂಗ್ ಆಗಿರತ್ತಾ ಏನ?
ಹಾ, ನಮ್ಮ ಲೇಬರ್ಸ್ ಇರ್ತಾರೆ. ಹಾ, ಆಗಿದೆ.
ಆಗ ಮಾಮೂಲಿ
ಇಲ್ಲ, ನಮ್ಮ ನಾವೇ ಮಾಮೂಲಿ ಟ್ರೈನಿಂಗ್ ಕೊಟ್ಟದ್ದು ನಾವೇ.
ನೀವು ಕೊಟ್ಟಿರ್ತೀರಿ. ಓಕೆ ಸರ್, ನಿಮ್ಮ ಎಜುಕೇಶನ್ ಏನು?
ನಮ್ದು I T I.
I T I.
I
Okay, ಇದರಲ್ಲಿ ನೀವು ಈಗ ಅಗ್ರಿಕಲ್ಚರ್ ನರ್ಸರಿಂಗ್ ಮಾಡ್ಕೋತ ಹೊಂಟಿದ್ರಿ.
ಹಾಂ ಸರ್, ಹಾಂ, ಮಾಡ್ತೇವೆ ಮಾಡ್ತೇವೆ.
ಓಕೆ ಸರ್, ಭಾಳ ಸಂತೋಷ, ಒಳ್ಳೆಯ ಮಾಹಿತಿಯನ್ನ ಇದನ್ನ ಕೊಟ್ರಿ.
Thank you, thank you.
ಮುಗಿಸೋಣ ಸರ್.
Okay.
ನಮಸ್ಕಾರ ವೀಕ್ಷಕರೇ, ಇದುವರೆಗೆ ನೀವು ನರ್ಸರಿಯನ್ನು ನರ್ಸರಿಯನ್ನ ನೋಡಿದಿರಿ. ಆ, ಭಾಗ್ಯ ಅವರು ಕೂಡ ತುಂಬಾ ಚೆನ್ನಾಗಿ ಮಾಹಿತಿಯನ್ನ ಕೊಟ್ಟರು. ನಿಮ್ಗಿಷ್ಟ ಆದ್ರೆ ಈ ತೋಟದಲ್ಲಿ ಬಂದು ಆ, ನೀವು ಸಸಿಗಳನ್ನ ಒಯ್ಬೋದು. ಭಾಗ್ಯ ಅವರ ಯಜಮಾನರು ಶರಣೂರು ಕೂಡ ತುಂಬಾ ಒಳ್ಳೆಯ ಮಾಹಿತಿಯನ್ನು ಕೊಟ್ಟರು. ನೀವು ಈ ಪ್ಲೇಸ್ ಇದು ಎಲ್ಲಿ ಬರುತ್ತೆ, ಈ ಜಾಗದ ಮಾಹಿತಿಯನ್ನು ಕೊಡ್ತೀರಾ ಅಥವಾ ನಿಮ್ ನಂಬರ್ ಕೊಡ್ತೀರಾ?
Ilkal. ಹಾಂ, ಇಲ್ಲಿ ಕಡೆ ನನ್ನ ನಂಬರ್ ಕೊಡ್ತೀನಿ.
ಹೇಳ್ರಿ ಸರ್, ನಿಮ್ಮ ನಿಮ್ದು ಇದು ಲ್ಯಾಂಡ್ ಮಾರ್ಕ್ ಹೇಳಿ.
Seven zero landmark Ilkalgada Koppal road,
ಹಾ ಹಾ ಹಾ,
one one kilometre inside. ಹಾಂ, one one kilometre distance.
ಡಿಸ್ಟೆನ್ಸ್ ಅಲ್ಲಿ ಇದೆ. ಹಾ, ನಿಮ್ಮ ವೀಕ್ಷಕರಿಗೆ ಹೇಳ್ಬಿಡ್ರಿ, ಮೊಬೈಲ್ ನಂಬರ್ ಹೇಳ್ರಿ.
Seven zero one nine two five zero five six five.
hmm Okay ವೀಕ್ಷಕರೇ, ಈಗೇನು ಆ ಮೊಬೈಲ್ ನಂಬರ್ ಹೇಳಿದ್ರು ಆ ಮೊಬೈಲ್ ನಂಬರ್ಗೆ ಕರೆ ಮಾಡಿ, ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಅವರ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ನೀವು ಸಸಿಗಳನ್ನ ಪಡಿಬೋದು ಅಂತ ಹೇಳ್ತಾ ಮತ್ತೆ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ ಸರ್. ನಮಸ್ಕಾರ. Thank you.